ಮಾಜಿ ಸಿಎಂ ಹಿರಿಯ ರಾಜಕೀಯ ಮುತ್ಸದ್ದಿ SMKrishna ಕಾಂಗ್ರೆಸ್ಗೆ ಕೈಕೊಟ್ಟು ಹೆಚ್ಚು ಕಡಿಮೆ ಒಂದು ತಿಂಗಳ ಮೇಲಾಗಿದೆ. ಕಾಂಗ್ರೆಸ್ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟ ಮೇಲೆ ಎಸ್ಎಂಕೆ ಮುಂದಿನ ನಡೆ ಏನು ಅನ್ನೋ ಕುತೂಹಲ ಮೂಡಿತು. ಆ ಕುತೂಹಲಕ್ಕೆ ಇನ್ನೂ ತೆರೆ ಬಿದ್ದಿಲ್ಲವಾದ್ರೂ ಒಂದಷ್ಟು ಅಂತೆ ಕಂತೆಗಳ ಮಾತು ಕೇಳಿ ಬರ್ತಿದೆ.
SMKrishna ಮುಂದಿನ ನಡೆ ಇನ್ನೂ ನಿಗೂಢ. ಆಪ್ತರೊಂದಿಗೆ ಭವಿಷ್ಯದ ಬಗ್ಗೆ ಸಮಾಲೋಚನೆ. ಎಸ್, ಮಾಜಿ ಸಿಎಂ SMKrishna ಯಾವ ಪಕ್ಷದತ್ತ ಒಲವು ತೋರಿದ್ದಾರೆ, ಅವರ ಮುಂದಿನ ರಾಜಕೀಯ ನಡೆ ಏನು ಅನ್ನೋ ಕುತೂಹಲ ಅವರ ಆಪ್ತ ವಲಯದಲ್ಲಿ ಹೆಚ್ಚಾಗಿದೆ. ಕಾಂಗ್ರೆಸ್ ಬಿಟ್ಟ ಮೇಲೆ ಎಸ್ಎಂಕೆ ಬಿಜೆಪಿ ಸೇರ್ತಾರೆ ಅನ್ನೋ ಗುಲ್ಲೆದ್ದಿತ್ತು. ಆದರೆ ಅವರು ಮಾತ್ರ ಯಾವ ಗುಟ್ಟನ್ನು ಬಿಟ್ಟುಕೊಡದೆ ಎಲ್ಲವನ್ನೂ ರಹಸ್ಯವಾಗಿಯೇ ಇಟ್ಟಿದ್ದಾರೆ. ಈ ನಡುವೆ ತಮ್ಮ ಆಪ್ತರೊಂದಿಗೆ ರಹಸ್ಯ ಸಮಾಲೋಚನೆ ನಡೆಸ್ತಾ ಇದ್ದು ಬಿಜೆಪಿ ಎಂಟ್ರಿಗೆ ಸಿದ್ಧತೆ ಮಾಡಿಕೊಳ್ತಿದ್ದಾರೆ ಅಂತಲೂ ಹೇಳಲಾಗ್ತಿದೆ. ಸದಾಶಿವನಗರದ ತಮ್ಮ ನಿವಾಸಕ್ಕೆ ಬಿಎಲ್ ಶಂಕರ್ ಸೇರಿದಂತೆ ತಮ್ಮ ಆಪ್ತರನ್ನ SMKrishna ಕರೆಸಿಕೊಂಡು ಅವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ತಮ್ಮ ಜೊತೆ ಯಾರೆಲ್ಲ ಬರ್ತಾರೆ ಅನ್ನೋ ಲೆಕ್ಕಾಚಾರ ಹಾಕ್ತಿದ್ದು, ಕೃಷ್ಣ ಆಪ್ತರು ಕೂಡ ಕಾಂಗ್ರೆಸ್ನಲ್ಲೇ ಮುಂದುವರಿದರೆ ಭವಿಷ್ಯದಲ್ಲಿ ಕಷ್ಟವಾಗಬಹುದು ಅನ್ನೋ ಆತಂಕ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಿದೆ. ಮತ್ತೊಂದೆಡೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರೋಧಿ ಅಲೆ ಕಾಣಿಸಬಹುದು ಅನ್ನೋ ಆತಂಕ ಬಹುತೇಕ ಕಾಂಗ್ರೆಸ್ ಶಾಸಕರಲ್ಲಿದೆ ಎನ್ನಲಾಗ್ತಿದೆ. ಹೀಗಾಗಿ ತಮ್ಮ ಭವಿಷ್ಯದ ದೃಷ್ಟಿಯಿಂದ ಕೆಲವು ಶಾಸಕರು ಕಮಲ ಪಾಳಯಕ್ಕೆ ಸೇರಲು ಚಿಂತಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಹೀಗೆ ಹೋಗುವಾಗ ಯಾರಾದರೂ ಪ್ರಬಲ ನಾಯಕರ ಜೊತೆ ಹೋಗೋದು ಸೇಫ್ ಅನ್ನೋ ಲೆಕ್ಕಾಚಾರ ಅವರದ್ದು. ಹೀಗಾಗಿ ಹಲವು ನಾಯಕರು SMKrishna ಜೊತೆ ಹೋಗೋ ಚಿಂತನೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ಕೃಷ್ಣರ ಮುಂದಿನ ನಡೆ ಇನ್ನೂ ನಿಗೂಢವಾಗಿದೆ. ಹಾಗೆಯೇ ಕೃಷ್ಣರ ನಿರ್ಧಾರದ ನಂತರವೇ ತಾವೇನು ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡಲು ಅವರ ಆಪ್ತರು ಪ್ಲಾನ್ ಮಾಡ್ತಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಗೆ ಇನ್ನೂ ಅದೇನು ಶಾಕ್ ಕಾದಿದೆಯೋ ಗೊತ್ತಿಲ್ಲ. ಸುಕೇಶ್, TV9, Bengaluru.